ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಇವತ್ತು ಏನಾಗ್ತಾ ಇದೆ, ಈ ಮೊಬೈಲ್ ಬುಕ್ಕಿಂಗ್ ಆ್ಯಪ್ಗಳನ್ನು ಬಂದಿದೆ ಸರ್. ಈ ಬೈಕ್ ಟ್ಯಾಕ್ಸಿ ವೈಟ್ ಬೋರ್ಡ್ ಕೊಡ್ತಾ ಇದೆ. ಬೈಕ್ ಟ್ಯಾಕ್ಸಿ ಅಂದ್ರೆ ವೈಟ್ ಬೋರ್ಡ್ ಗಾಡಿ ಯಾವ ಯಾವ ತರ ನೀನು ಬಾಡಿಗೆ ಹೊಡಿತಿ? ವೈಟ್ ವೈಟ್ ಬೋರ್ಡ್ ಅಂದ್ರೆ ಓನ್ ಯೂಸ್ ಪರ್ಪಸ್ ಕೊಡೋದು. ಇವ್ರು ಏನ್ ಮಾಡ್ತಾ ಇದಾರೆ, ಬೆಂಗಳೂರಿಂದ ಮೊಬೈಲ್ ಆ್ಯಪ್ಗಳು ಬಂದ್ಕೊಂಡು ಇಲ್ಲಿ ಕಮರ್ಷಿಯಲ್ ಆಗಿ ದುಡ್ಕೋಬೇಕಂತ ಹೇಳಿ ನಮ್ಮ ಚಾಲಕರ ಜೀವನದ ಮೇಲೆ ಆಡ್ತಾ ಇದ್ದಾರೆ. ಈಗಾಗಲೇ ಸರ್ಕಾರ ವತಿಯಿಂದ ಫ್ರೀ ಬಸ್ಗಳನ್ನು ಬಿಟ್ಟಿದ್ದಾರೆ. ಆಗಲೇ ನಮ್ಮ ಚಾಲಕರು ಅರ್ಧ ಸತ್ತೋಗಿದ್ದಾರೆ. ಮತ್ತೆ ಈ ಮೊಬೈಲ್ ಬುಕ್ಕಿಂಗ್ ಆ್ಯಪ್ಗಳು ಬಂದು, ಬೈಕ್ ಟ್ಯಾಕ್ಸಿ ಬಂದು, ರ್ಯಾಪಿಡೋ, ಓಲಾ ಅಂತೇಳಿ, ಯೂಬರ್ ಅಂತೇಳಿ ಇವ್ರ ಜೀವನನೇ ಹೀನಾಯವಾಗಿದೆ. ಇವತ್ತು ಊಟ ಮಾಡೋಕೆ ತಿಂಡಿ ಇಲ್ಲ, ಮೂರೊಪ್ಪತ್ತು ಊಟ ಮಾಡ್ತಾ ಇಲ್ಲ ನಮ್ಮ ಚಾಲಕರು. ಇವತ್ತು ಹದಿನೇಳು ಲಕ್ಷ ಮೇಲ್ಪಟ್ಟ ಚಾಲಕರು, ಖಾಸಗಿ ಚಾಲಕರು ಕರ್ನಾಟಕದಲ್ಲಿ ರಾಜ್ಯದಲ್ಲಿ ವಾಸ ಮಾಡ್ತಿದ್ದಾರೆ. ಅಷ್ಟು ಕುಟುಂಬಗಳು ಬೀದಿಗೆ ಬರೋ ಪರಿಸ್ಥಿತಿ ಬಂದಿದೆ. ಹಾಗಾಗಿ ನಮ್ಮ ಬೇಡಿಕೆಗಳಿಷ್ಟೇ, ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡ್ತಾ ಇದೀವಿ, ನಮ್ಮ ಚಾಲಕರ ಖಾತೆಗಳಿಗೆ ವರ್ಷಕ್ಕೆ ಇಪ್ಪತ್ತು ಸಾವಿರ ರೂಪಾಯಿ ಜಮಾ ಮಾಡಬೇಕು. ಮತ್ತೆ ಈಗನಿಂದಲೇ ರ್ಯಾಪಿಡೋ, ಯೂಲೋ, ಯೂಬರ್, ಈ ಟೂ ವೀಲರ್ ಟ್ಯಾಕ್ಸಿ ಎಲ್ಲ ಬಂದ್ ಮಾಡಿಸ್ಬೇಕಂತೇಳಿ ಇದನ್ನ ಎಲ್ಲಾ ಮುಖಂಡರುಗಳ ಸಮೀಕ್ಷೆಯಲ್ಲಿ ಪೂಜ್ಯ ನಮ್ಮ ಕಲ್ಯಾಣ ಸ್ವಾಮೀಜಿಗಳು ಬೆಂಬಲವನ್ನು ಸೂಚಿಸಿದ್ದಾರೆ. ನಮ್ಮ ಜಿಲ್ಲಾಧಿಕಾರಿ ಕಚೇರಿಗೆ ಮೆರವಣಿಗೆ ಮೂಲಕ ಬಂದು ನಾವು ಮನವಿ ಪತ್ರವನ್ನು ಜಿಲ್ಲಾಧಿಕಾರಿಗಳಿಗೆ ಸಲ್ಲಿಸಿದ್ದೀವಿ. ತಕ್ಷಣದಿಂದಲೇ ಜಾರಿಗೆ ಬರ್ಬೇಕಂತೇಳಿ, ಇಲ್ಲವಾದಲ್ಲಿ ಇವತ್ತು ಚಾಲಕರು ಮಾತ್ರ ಬಂದಿದ್ದೀವಿ, ನಾಳೆ ಬೆಳಿಗ್ಗೆ ಚಾಲಕರು ಮತ್ತು ಅವ್ರ ಕುಟುಂಬ ಸಮೇತ ಬಂದು ಬೀದಿಗಳಲ್ಲಿ ಹೋರಾಟ ಮಾಡ್ತೀವಿ ಅಂತೇಳಿ ಆಗ್ರಹಿಸ್ತಾ ನಮ್ಮ ಮಾತುಗಳು ಮುಗಿಸ್ತೀವಿ.
ಏನಂತಂದ್ರೆ ಇಲ್ಲಿ ಆಟೋದವ್ರಿಗೆ ಏನ್ ಸಮಸ್ಯೆ ಆಗತ್ತಂದ್ರೆ, ನಮ್ಮ ಯಾತ್ರೆ ರ್ಯಾಪಿಡೋ ಇವರು ಒಂದ್ ಹದಿನೈದು ದಿನ ಒಂದ್ ತಿಂಗಳಿಂದ ನಮ್ಮ ಹತ್ರ ಬಂದಿದ್ರು. ಯಾರ್ಯಾರು ಅಧ್ಯಕ್ಷರುಗಳು ಇದೀವಿ ಅವ್ರ ಹತ್ರ ಎಲ್ಲ ಬಂದು, ನೋಡ್ರಿ ಸರ್ ನೀವು ಹಿಂಗೆ ಆ್ಯಪ್ ಹಾಕೊಳ್ರಿ ಅನುಕೂಲ ಆಗ್ತದೆ ಅಂತೇಳಿ ನಾವು ಒಂದ್ಸಲ ಎರಡು ಟೆಸ್ಟ್ ಮಾಡಿದ್ವಿ ಫಸ್ಟ್. ಅದು ನಮ್ಮ ಡ್ರೈವರ್ಗಳಿಗೆ ವರ್ಕೌಟ್ ಆಗಿಲ್ಲ. ಅದು ಬಹಳ ಅದು ಕಮಿಷನ್ ಎಲ್ಲ ಕೊಡೋದಿತ್ತದು. ನಾವು ಹಂಗಾಗಿ ಅದ್ರ ನಿಷೇಧ ಮಾಡಿದ್ದಕ್ಕೆ ಇವ್ರೇನ್ ಮಾಡ್ಯಾರ, ಯು ಪಿ, ಮಧ್ಯಪ್ರದೇಶ, ಮಹಾರಾಷ್ಟ್ರ ಅಲ್ಲಿಂದ ಜನನ್ ಕರೆಸಿ ಅವ್ರಿಗೆ ದಿನ ಕೂಲಿ ಇಷ್ಟ ಐದ್ನೂರು ರೂಪಾಯಿ, ನೀ ನಾವೇ ಆಟೋ ಬಾಡಿಗೆ ಕೊಡಿಸ್ತೀವಿ, ನಾವೇ ಊಟ ಎಲ್ಲ ನಮ್ದೇ, ನೀವು ಬಾಡಿಗೆ ಹೊಡಿಬೇಕಂತೇಳಿ ಇಂತ ಇವು ಮಾಡ್ತಿದಾರೆ ಸರ್ Ballari ನಾಗ. ಹಂಗಾಗಿ ನಾವು ಏನು ಕೇಳ್ಕೊಳಲ್ಲ ಸರ್ ಜಿಲ್ಲಾಧಿಕಾರಿ ಸಾಹೇಬ್ರಿಗೆ, ಅವ್ರು ಕೂಡ್ಲೇ ಈಗ ನಮ್ದು ನಮ್ಮ ಯಾತ್ರೆ ರ್ಯಾಪಿಡೋ ಇವೆರಡೇ ಆ್ಯಪ್ನ ಬಂದ್ ಮಾಡ್ಬೇಕು ಸರ್, ಓಲೋ, ಊಬರ್, ಟ್ಯಾಕ್ಸಿ. ಎದಕ್ಕಂದ್ರೆ ಆಟೋದವ್ರಿಗೆ ಈಗ ಅಣ್ಣವ್ರ ಅಂದಂಗ ಒಂದು ಒಬ್ರಿಗೆ ಒಂದ್ ಒಪ್ಪತ್ತು ಊಟ ಮಾಡೋದೇ ಹೆಚ್ಚಾಗ್ಬಿಟ್ಟೈತಿ ಈಗ ಡ್ರೈವರ್ಗಳು, ಹಂಗ ಅಂತ ಪರಿಸ್ಥಿತಿ ಬಂದತ್ತೆ. ದಯಮಾಡಿ ಇದನ್ನ ನಾವ್ ಏನ್ ಹೇಳ್ತೀವಿ ಅದನ್ನ ಮನವಿ ಸಾಹೇಬ್ರು ತಗೊಂಡು ಕೂಡ್ಲೇ ಬಂದ್ ಮಾಡಿಸ್ರೆ ಚೆನ್ನಾಗಿರ್ತದೆ ಸರ್ ಒಂದ್ ವಾರದೊಳಗ. ಇಲ್ಲಾಂದ್ರೆ ಅವ್ರ ಹೆಂಡತಿ ಮಕ್ಕಳು ಸಮೇತ ಎಲ್ಲರೂ ಹೋರಾಟ ಮಾಡಿದ್ರೆ ಅವ್ರು ಬಳ್ಳ Ballari ಬಂದ್ ಮಾಡೋ ಚಾನ್ಸ್ ಕೂಡ ಇರ್ತದೆ ಸರ್. ಹಂಗಾಗಿ ದಯಮಾಡಿ ಇದನ್ನ ಇಲ್ಲಿಗೆ ನಿಷೇಧ ಮಾಡ್ಬೇಕಂತೇಳಿ ನಾವು ಮನವಿ ಮಾಡ್ತೀವಿ ಸರ್.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.